ಹಾಯ್ ಹಲೋ, ನಾನು ನಿಮ್ಮ Harshitha Gowda. So ನಾನು ಮತ್ತೆ ಯಾವ ಡ್ರೆಸ್ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದ್ರೆ, ಸೊ ನೀವು ತಂಬ್ಲೈನಲ್ಲಿ ನೋಡಿರ್ಬೋದು. ಸೊ ನಾ ಅದು ನಾನು ವೇರ್ ಮಾಡಿದ್ದೀನಿ ಆಲ್ರೆಡಿ. ಸೊ ಅದು ಕಾಸ್ಟ್ ನಿಮ್ಮ ತಂಬ್ಲೈನಲ್ಲೇ ಆಗಲೇ ಮೆನ್ಷನ್ ಮಾಡಿಬಿಟ್ಟಿದ್ದೀನಿ. ಸೊ ಅದು ನಾನು ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಡ್ರೆಸ್ಸು. ಅದು ಇಲ್ಲ ಅಂದರೆ ಒಂದು ಐದರಿಂದ ಆರು ಸಲ ಯೂಸ್ ಮಾಡಿದ್ದೀನಿ. ಆ ವಾಶ್ ಎಲ್ಲ ಆದಮೇಲೂ ಯಾವ ಥರ ಇದೆ ಕ್ಲಾತು, ಸೊ ಅದೆಲ್ಲ ನಿಮ್ಮ ಮುಂದೆ ತೋರಿಸೋಣ ಅಂತ ಸೊ ಈ ವಿಡಿಯೋದಲ್ಲಿ ಬಂದಿದ್ದೀನಿ. ಸೊ ನೋಡಿ, ಈ ಥರ ಇದೆ ಈ ಡ್ರೆಸ್. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ ಆ್ಯಕ್ಚುಲಿ ಈ ಡ್ರೆಸ್ಸು. ನೋಡಿ, ಕ್ಲಾತು ಚೆನ್ನಾಗಿದೆ ಆ್ಯಕ್ಚುಲಿ. ಇದು ನಾನು ಆಗಲೇ ತುಂಬ ಸಲ ವೇರ್ ಮಾಡಿದ್ದೀನಿ, ಕೆಲವೊಂದು ರೀಲ್ಸ್ ಎಲ್ಲ ಮಾಡಿದ್ದೀನಿ ಆಲ್ರೆಡಿ. ಇದರಲ್ಲಿ ತುಂಬ ಕಂಫರ್ಟಬಲ್ ಇದೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಈ ಡ್ರೆಸ್ಸು. ಸೊ ಈ ಥರ ಈ ಥರ ಡ್ರೆಸ್ಗಳು ಆ್ಯಕ್ಚುಲಿ ನಂಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಿರ್ಬೋದು ನೀವು, ನೋಡಿ. ಸೊ ಒಂದು ಸ್ವಲ್ಪನೂ ಬಟ್ಟೆ ಕ್ವಾಲಿಟಿ ಹಾಳಾಗಲಿಲ್ಲ, ಕ್ಲಾತು ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಫುಲ್ಲು ಒಂಥರ soft, light weight actually. So comfortable ಆಗಿದೆ. ಸೊ ನಿಮಗೆ ಇದ್ರದ್ದು ಲಿಂಕ್ ಬೇಕು ಅಂದರೆ ನಾನು ವಿಡಿಯೋದಲ್ಲಿ ಟ್ಯಾಗ್ ಮಾಡಿರ್ತೀನಿ. ಸೊ ನಿಮಗೆ ಬೇಕು ಅಂದರೆ Flipkartಲ್ಲಿ ಹೋಗ್ಬಿಟ್ಟು ನೀವು ಇದನ್ನು ಬೈ ಮಾಡ್ಬೋದು. ಸೊ ಏನಪ್ಪ ಅಂದರೆ ಇದ್ರದ್ದು ಕಾಸ್ಟ್ ಬಂದು ಫೋರ್ ಸೆವೆಂಟಿ ನೈನ್, ನಾನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ. ಸೊ ಫಸ್ಟು ಆರ್ಡ್ರ್ ಮಾಡೋದ್ರಿಂದ ಸೊ ಇದೇ ಕಾಸ್ಟಿಗೆ ಸಿಗುತ್ತೆ. ಸೊ ನೀವೇನಾದರೂ ನೆಕ್ಸ್ಟು ಜಾಸ್ತಿ ಆಗ್ತಿದೆ ದಿನ ದಿನಕ್ಕೂ, ಏಕೆಂದರೆ ತುಂಬ ಜನ ಇದರಲ್ಲಿ onlineshopping flipkart ತುಂಬ ಜನ ಮಾಡ್ತಿರೋದ್ರಿಂದ ಆ್ಯಕ್ಚುಲಿ ಬೇಗ ಮೂವಿಂಗ್ ಆಗೋದ್ರಿಂದ ಸೊ ಕಾಸ್ಟ್ ದಿನ ದಿನಕ್ಕೆ ಚೇಂಜ್ ಆಗ್ತಾ ಇದೆ. ಸೊ ನೀವು ಆದಷ್ಟು ಇವಾಗಲೇ ಬೈ ಮಾಡ್ಕೊಳ್ಳೋದು ಬೆಸ್ಟು. ಸೊ ಏನಪ್ಪ ಅಂದರೆ ನಾನು ತುಂಬ ಜಾಸ್ತಿ ಆನ್ಲೈನಲ್ಲೇ flipkart ಆನ್ಲೈನಲ್ಲೇ ಶಾಪಿಂಗ್ ಮಾಡೋದ್ರಿಂದ ಸೊ ನಾನು ರಿಟರ್ನ್ ಆಪ್ಷನ್ನ ನಾನು ಸೆಲೆಕ್ಟ್ ಮಾಡಿಕೊಂಡೆ ನಾನು ಬುಕ್ ಮಾಡ್ಕೊಳ್ಳೋದು. ಸೊ ನಿಮಗೂ ನಿಮ್ಗೆ ಹೇಳ್ತಿರೋದು ಅಷ್ಟೇ. ಸೊ ಎಷ್ಟೇ ಜನ ಚೆನ್ನಾಗಿರಲ್ಲ ಹಂಗೆ ಹಿಂಗೆ ಅಂತಾರೆ, ಎಲ್ಲೋ ಹತ್ತಕ್ಕೆ ಒಂದು ಚೆನ್ನಾಗಿರಲ್ಲ ಅನಿಸುತ್ತೆ, ಬಟ್ ನೀವು ರಿಟರ್ನ್ ಮಾಡ್ಬೋದು, ಪ್ರಾಬ್ಲಮ್ ಏನಿಲ್ಲ. ಮತ್ತು ನೀವು ರಿಟರ್ನ್ ಆಪ್ಷನ್ನು ಸೆಲೆಕ್ಟ್ ಮಾಡಿಕೊಂಡೇ ಬುಕ್ ಮಾಡಿ. ಆದಷ್ಟು ನೀವೇನಾದರೂ ರಿಟರ್ನ್ ಸೆಲೆಕ್ಷನ್ ಅದ್ರದ್ದು ಆನ್ ಮಾಡ್ಕೊಂಡು ನೀವು ಬುಕ್ ಮಾಡಿಲ್ಲ ಅಂದರೆ ಸೊ ನಿಮಗೆ ಅದು ರಿಟರ್ನ್ ಆಪ್ಷನ್ ತೊಗೊಳ್ಳಲ್ಲ. ಬಟ್ ಮತ್ತೆ ನೀವು ಮತ್ತೆ ಬೈಕೊಳ್ಳೋದು, ಅಯ್ಯೋ ಹಂಗಾಯ್ತು ಹಿಂಗಾಯ್ತು ಅನ್ನೋದಕ್ಕಿಂತ ಸೊ ನೀವು ಆರಾಮಾಗಿ ಅದ್ರದ್ದು ರಿಟರ್ನ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ನೀವು ಬುಕ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ನಾನು ಈ ವಿಡಿಯೋದಲ್ಲಿ ಈ ಥರ ಟಾಪ್ಸ್ನ ನಾನು ತೋರಿಸ್ದೆ. ಯಾಕೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಮತ್ತೆ ಬ್ಯೂಟಿಫುಲ್ ಆಗಿರೋಂತಹ ಡ್ರೆಸ್ನ ನಾನು ತೊಗೊಂಡು ಬರ್ತೀನಿ. ಸೊ ಹಾಗಾಗಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಂತ ಹೇಳ್ತಾ, ಸೊ ಹೀಗೆ ಸಪೋರ್ಟ್ ಮಾಡಿ, ವಾಚಿಂಗ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you so much, take care, bye.